ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಭಕ್ತರು ಮನಸಾರೆ ಭಕ್ತಿಯಿಂದ ದೇವಸ್ಥಾನಕ್ಕೆ ಹೋಗಿ ಕಾಣಿಕೆಗಳನ್ನು ಸಲ್ಲಿಸುತ್ತಾರೆ. ಆದರೆ ಪ್ರತಿಯೊಬ್ಬರು ತಮ್ಮ ಸಂಖ್ಯಾನುಸಾರ ಹುಂಡಿಯಲ್ಲಿ ಹಣ ಹಾಕುತ್ತಾರೆ. ಹಾಗಾದರೆ ಹುಂಡಿಯಲ್ಲಿ ಎಷ್ಟು ಹಣ ಹಾಕಬೇಕು? ಮನಸ್ಸಿನ ಶಾಂತಿಗಾಗಿ, ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿಗಾಗಿ, ಸಂತಾನ, ಕೌಟುಂಬಿಕ ಸಮಸ್ಯೆಗಳಂತಹ ಹಲವು ಸಮಸ್ಯೆಗಳನ್ನು ಯಾರಿಗೆ ಹೇಳಿಕೊಳ್ಳಬೇಕೆಂದು ತಿಳಿಯದೆ ದೇವರಿಗೆ ಮೊರೆಯಿಟ್ಟು ಭಕ್ತರು ದೇವಸ್ಥಾನಕ್ಕೆ ಹೋಗುತ್ತಾರೆ. ಎಲ್ಲವೂ ಇದ್ದರೂ ಭಕ್ತಿಯಿಂದ ದೇವಸ್ಥಾನಕ್ಕೆ ಹೋಗುವವರು ಇದ್ದಾರೆ. ದೇವಸ್ಥಾನದಲ್ಲಿ ಕಾಲಿಟ್ಟ ತಕ್ಷಣ ಬಾಹ್ಯ ಪ್ರಪಂಚವನ್ನು ಮರೆತು ಸಕಾರಾತ್ಮಕತೆಯಿಂದ ಸಂತೋಷವಾಗಿರುತ್ತಾರೆ. ಅಷ್ಟೇ ಅಲ್ಲ, ತಮ್ಮ ಸಂಖ್ಯಾನುಸಾರ ಕಾಣಿಕೆಗಳನ್ನು ಸಲ್ಲಿಸುತ್ತಾರೆ. ತಿರುಮಲ, ತಿರುಪತಿಯಂತಹ ದೊಡ್ಡ ದೇವಸ್ಥಾನಗಳಲ್ಲಿ ದೇವರಿಗೆ ಚಿನ್ನದ ಕಿರೀಟಗಳನ್ನು ಮಾಡಿಸುತ್ತಾರೆ, ಆಭರಣಗಳನ್ನು ಮಾಡಿಸುತ್ತಾರೆ, ರೇಷ್ಮೆ ವಸ್ತುಗಳನ್ನು ಸಮರ್ಪಿಸುತ್ತಾರೆ, ಲಕ್ಷಗಟ್ಟಲೆ ಹಣಗಳನ್ನು ಹುಂಡಿಯಲ್ಲಿ ಹಾಕುತ್ತಾರೆ. ತಿರುಪತಿ ಹುಂಡಿಯಲ್ಲಿ ಪ್ರತಿದಿನ ಬಡವರು, ಶ್ರೀಮಂತರು ಎಲ್ಲರೂ ಹಾಕುವ ಕಾಣಿಕೆಗಳು ಒಂದು ಕೋಟಿಯಿಂದ ಐದು ಕೋಟಿಯವರೆಗೆ ಇರುತ್ತದೆ. ಹೀಗೆ ಚಿಕ್ಕ ದೊಡ್ಡ ದೇವಸ್ಥಾನಗಳಲ್ಲಿ ಹುಂಡಿಯಲ್ಲಿ ಹಣ ಹಾಕುವುದು ಸಾಮಾನ್ಯ. ಆದರೆ ಹುಂಡಿಯಲ್ಲಿ ಕಾಣಿಕೆ ಹಾಕಲು ಒಂದು ಲೆಕ್ಕಾಚಾರ ಇದೆಯಂತೆ. ಯಾವ ದೇವರಿಗೆ ದೇವಸ್ಥಾನದಲ್ಲಿ ಎಷ್ಟು ಕಾಣಿಕೆ ಹಾಕಿದರೆ ಒಳ್ಳೆಯದು? ಈ ಬಗ್ಗೆ ಹಿರಿಯರು, ಸ್ವಾಮಿಗಳು ಏನು ಹೇಳುತ್ತಾರೆ ನೋಡೋಣ. ಮೊದಲು ತಿರುಮಲ ತಿರುಪತಿಯಿಂದ ಪ್ರಾರಂಭಿಸೋಣ. ತಿರುಮಲಕ್ಕೆ ಏಳು ಬೆಟ್ಟಗಳು, ಏಳು ಸಪ್ತ ಋಷಿಗಳು ಇರುವುದರಿಂದ ತಿರುಮಲ ತಿರುಪತಿ ದೇವಸ್ಥಾನದ ಹುಂಡಿಯಲ್ಲಿ ಏಳು ರೂಪಾಯಿ ಹಾಕಿದರೆ ಹಲವು ರೋಗಗಳಿಂದ ಮುಕ್ತಿ ಸಿಗುತ್ತದೆ ಎಂದು ಹೇಳುತ್ತಾರೆ. ಆರೋಗ್ಯ ವೃದ್ಧಿಗಾಗಿ ತಿರುಮಲ ಹುಂಡಿಯಲ್ಲಿ ಏಳು ರೂಪಾಯಿ ಹಾಕಬೇಕಂತೆ. ದೇವಿಯ ವಿಷಯಕ್ಕೆ ಬಂದರೆ, ನವರಾತ್ರಿಯಲ್ಲಿ ಪೂಜೆ ಮಾಡುವ ದೇವಿಯರ ದೇವಸ್ಥಾನದಲ್ಲಿ ನವರಾತ್ರಿಯ ಸಂಖ್ಯೆ ಒಂಬತ್ತು ಆಗಿರುವುದರಿಂದ ಶತ್ರುಗಳ ಕಾಟ, ಶನಿ ಕಾಟ ದೂರವಾಗಬೇಕೆಂದರೆ ಹುಂಡಿಯಲ್ಲಿ ಒಂಬತ್ತು ರೂಪಾಯಿ ಹಾಕಬೇಕು ಎಂದು ಹೇಳುತ್ತಾರೆ. ದೇವಿಯ ದೇವಸ್ಥಾನ ಮಾತ್ರವಲ್ಲ, ಯಾವುದೇ ದೇವಸ್ಥಾನದಲ್ಲಿ ಈ ಸಂಖ್ಯೆಯ ಹಣವನ್ನು ಹುಂಡಿಯಲ್ಲಿ ಹಾಕಿದರೂ ಆ ಫಲ ಸಿಗುತ್ತದೆಯಂತೆ. ಹನ್ನೊಂದು ರೂಪಾಯಿ ಏಕೆ ಹಾಕಬೇಕೆಂದರೆ, ಹನ್ನೊಂದು ಸಂಖ್ಯೆ ಚಂದ್ರನಿಗೆ ಅನುಕೂಲಕರ ಸಂಖ್ಯೆ. ಹನ್ನೊಂದು ರೂಪಾಯಿಯನ್ನು ಹುಂಡಿಯಲ್ಲಿ ಹಾಕಿದರೆ ಮಾನಸಿಕ ಸಮಸ್ಯೆಗಳು ದೂರವಾಗುತ್ತದೆ. ಅಷ್ಟೇ ಅಲ್ಲ, ಬಹಳ ದಿನಗಳಿಂದ ಕಾಡುತ್ತಿರುವ ಸಮಸ್ಯೆಗಳು ಕೂಡ ಮಾಯವಾಗುತ್ತವೆ ಎಂದು ಹೇಳುತ್ತಾರೆ.
ಕಾಳಿದೇವಿಯ ಸಿದ್ಧಿ ಸಂಖ್ಯೆ ಹನ್ನೆರಡು. ಈ ಹಿನ್ನೆಲೆಯಲ್ಲಿ ಹನ್ನೆರಡು ರೂಪಾಯಿಯನ್ನು ಹುಂಡಿಯಲ್ಲಿ ಹಾಕಿದರೆ ಕುಟುಂಬಕ್ಕೆ ರಕ್ಷಣೆ ಸಿಗುತ್ತದೆಯಂತೆ. ಅಷ್ಟೇ ಅಲ್ಲ, ಬಡವರು ಕೂಡ ಆರ್ಥಿಕವಾಗಿ ಮೇಲೇರುತ್ತಾರೆ ಎನ್ನುತ್ತಾರೆ. ನಾವು ಯಾವುದೇ ಪೂಜೆ ಮಾಡಿದರೂ ಮೊದಲು ಗಣಪತಿಯನ್ನು ಸ್ಮರಿಸುತ್ತೇವೆ. ಅಂತಹ ಮಹಾಗಣಪತಿಯ ಅನುಗ್ರಹ ಸಂಖ್ಯೆ ಇಪ್ಪತ್ತೊಂದು. ಈ ಹಿನ್ನೆಲೆಯಲ್ಲಿ ಹುಂಡಿಯಲ್ಲಿ ಇಪ್ಪತ್ತೊಂದು ರೂಪಾಯಿ ಹಾಕಿದರೆ ದುರದೃಷ್ಟ ದೂರವಾಗುತ್ತದೆಯಂತೆ. ಅದೃಷ್ಟ ಒಲಿಯುವುದರ ಜೊತೆಗೆ ಕೆಲಸ ಪ್ರಾರಂಭಿಸಿದರೆ ವಿಘ್ನಗಳು ದೂರವಾಗುತ್ತವೆ ಎನ್ನುತ್ತಾರೆ ಹಿರಿಯರು. ಗುರುಗಳ ಅನುಗ್ರಹ ಸಂಖ್ಯೆ ಐವತ್ನಾಲ್ಕು. ಆದ್ದರಿಂದ ಹುಂಡಿಯಲ್ಲಿ ಐವತ್ನಾಲ್ಕು ರೂಪಾಯಿ ಹಾಕಿದರೆ ಎಲ್ಲ ವಿಜಯಗಳು ಸಿಗುತ್ತವೆ ಎಂದು ತಿಳಿದು ಬಂದಿದೆ. ಅಷ್ಟೇ ಅಲ್ಲ, ಧನ ಲಾಭವೂ ಸಿಗುತ್ತದೆಯಂತೆ. ಜಾತಕ ದೋಷಗಳು ನಿವಾರಣೆಯಾಗಲು, ಮನದಾಸೆಗಳು ಈಡೇರಲು ಹುಂಡಿಯಲ್ಲಿ ನೂರ ಒಂದು ರೂಪಾಯಿ ಹಾಕಬೇಕಂತೆ. ಈ ಸಂಖ್ಯೆ ಕಲ್ಪವೃಕ್ಷದ ಆಧಾರ ಸಂಖ್ಯೆ ಆಗಿರುವುದರಿಂದ ಈ ಫಲ ಸಿಗುತ್ತದೆ ಎನ್ನುತ್ತಾರೆ. ಶ್ರೀಚಕ್ರ ಮೂಲ ಸಂಖ್ಯೆ ನೂರ ಎಂಟು. ಆದ್ದರಿಂದ ನೂರ ಎಂಟು ರೂಪಾಯಿಗಳನ್ನು ಹುಂಡಿಯಲ್ಲಿ ಹಾಕಿದರೆ ಸಕಲ ಸಿದ್ಧಿ ಲಭಿಸುವುದರ ಜೊತೆಗೆ ಸಕಲ ಮನದಾಸೆಗಳು ಈಡೇರುತ್ತವೆಯಂತೆ. ಪಾಪ ಮಾಡುವವರು ದೇವರ ಹುಂಡಿಯಲ್ಲಿ ಹಣ ಹಾಕಿ ಹರಕೆ ತೀರಿಸಿಕೊಂಡು ನಿರಾಳರಾಗುತ್ತಾರೆ. ಆದರೆ ತಿಳಿಯದೆ ಮಾಡಿದ ಪಾಪಗಳಿಗೆ ಮಾತ್ರ ಶಿಕ್ಷೆ ಇರುವುದಿಲ್ಲ. ತಿಳಿದು ತಪ್ಪು ಮಾಡಿ ದೇವರನ್ನು ಪ್ರಾರ್ಥಿಸಿದರೆ ಅದನ್ನು ದೇವರು ಸ್ವೀಕರಿಸುವುದಿಲ್ಲ. ತಿಳಿದೋ ತಿಳಿಯದೆಯೋ ಪಾಪ ಮಾಡುವವರು ನೂರ ಹದಿನಾರು ರೂಪಾಯಿಗಳನ್ನು ಹುಂಡಿಯಲ್ಲಿ ಹಾಕಿ ಪ್ರಾರ್ಥಿಸಿದರೆ ಪುಣ್ಯ ಲಭಿಸುತ್ತದೆ. ಏಳು ಜನ್ಮಗಳ ಪಾಪ ದೂರವಾಗುತ್ತದೆಯಂತೆ. ಹೀಗೆ ಎಷ್ಟು ಕಾಣಿಕೆ ಹಾಕಿದರೆ ಅಷ್ಟು ಪ್ರಯೋಜನಗಳು ಸಿಗುತ್ತವೆ ಎನ್ನುತ್ತಾರೆ ಹಿರಿಯರು. ಇದು ಕಾಣಿಕೆ ಎಷ್ಟು ಹಾಕಬೇಕು ಎನ್ನುವುದರ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.